ಜಾಸ್ತಿನೇ ಇದೆ.
ಮೇಡಮ್, ಈ ನೆರೆಹೊರೆ ರಾಜ್ಯಗಳಲ್ಲಿ
ನಮ್ದು ಕಡಿಮೆ ಇದೆ.
ಹಾ
ಮೇಡಮ್, ಈಗ ತೆಲಂಗಾಣ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗುಜರಾತ್ ಇಲ್ಲೆಲ್ಲ 33, ಮಿನಿಮಮ್ 33 ವರ್ಷ ಇದೆ ಮೇಡಮ್.
ಹಾ ಹ್ಮ್ ಓಕೆ.
ನಿಮಗೆ ಇಲ್ಲೇ ಟ್ವೀಟ್ ಮುಖಾಂತರ ತೋರಿಸ್ತೀನಿ ಮೇಡಮ್. ಇದು ಕೇಳೋದು ನಿಮಗೆ ಇಲ್ಲೇ ಕಳಿಸ್ತೀನಿ ನೋಡಿ ಮೇಡಮ್, ಏಜ್ ಲಿಮಿಟ್ ಎಷ್ಟಿದೆ ಅಂತೇಳಿ.
ಹಾ ಹಾ ಓಕೆ. ಹಾ
ಅವರು ಗೂಗಲ್ ಮಾಡಿ, ಗೂಗಲ್ಲು ಅದು ಫುಲ್ ನೋಟಿಫಿಕೇಶನ್ ಕಳಿಸಿದೆ ಮೇಡಮ್.
ಹಾ ಸೊ ಅಂದ್ರೆ ಕಾಲಹರಣ ಮಾಡ್ತಾ ಇದೆ ಸರ್ಕಾರ ಅಂತ ಅನ್ಸುತ್ತೆ.
ಇದೊಂದು ಸತಿ ನೋಡಿ, ಇಲ್ಲಿ ನೋಡಿ ಮೇಡಮ್.
ಅಲ್ಲಿ ತರಿಸ್ಕೊಳ್ತೀವಿ, ಇಲ್ಲಿ
ಹೌದು, ಖಂಡಿತ.
ಖಂಡಿತ ಮೇಡಮ್, ಇಲ್ಲಿ ತೆಲಂಗಾಣ
ತರಿಸ್ಕೊಳ್ತೀವಿ ಅಂತ. ಹಾ
ಹೌದು,
ಮೇಡಮ್, ಇದು ಸುಳ್ಳು ನೋಡಿ ಮೇಡಮ್, ಸುಳ್ಳು
3
ಹಾ ಹೌದು.
ಆಶ್ವಾಸನೆ ಕೊಡಬಾರ್ದು ಇಲ್ಲಿ. ಲಕ್ಷಾಂತರ ವಿದ್ಯಾರ್ಥಿಗಳು ಕಷ್ಟಪಟ್ಟು ಪ್ರಾಮಾಣಿಕ ಪ್ರಯತ್ನ, ಇದು PC ಆಗಬೇಕು, PSI ಆಗಬೇಕು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸುಮ್ಮನೆ ಅಲ್ಲ ಮೇಡಮ್.
ಹಾ ಹ್ಮ್
ಅವರು ಪ್ರತಿದಿನ ಬೆಳಗ್ಗೆ 5 ಕಿಲೋಮೀಟರ್ ರನ್ನಿಂಗ್ ಓಡ್ತಾನೆ ಇರ್ತಾರೆ. ಸರ್ಕಾರ ನೋಟಿಫಿಕೇಶನ್ ಮಾಡೋದು ಇಮಿಡಿಯೇಟ್, ಈಗ ನೋಟಿಫಿಕೇಶನ್ ಮಾಡಿದ ತಕ್ಷಣ ಯಾರು ಫಿಸಿಕಲ್ಗೆ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ಕಂಟಿನ್ಯೂಸ್ ಪ್ರಯತ್ನ ಇದ್ರೆ ಮಾತ್ರ ಆಗುತ್ತೆ.
ಹೌದು. ಹ್ಮ್
ಇವ್ರು ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಸರ್ಕಾರ ಕೇಳ್ತಾ ಇರೋದು ಮೇಡಮ್. ಇವರು ನೀವೇನು ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ ಮೇಡಮ್.
ಓಕೆ.
ಇದು ಫಿಸಿಕಲ್ ಆದಮೇಲೆ ಎಕ್ಸಾಮ್ಸ್ ಇರುತ್ತೆ, ಆ ಎಕ್ಸಾಮ್ಸಲ್ಲಿ ಎಕ್ಸಾಮ್ ಪಾಸ್ ಆದರೆ ಮಾತ್ರ ಒಂದು ಜಾಬ್ ಸಿಗುತ್ತೆ.
ಹೌದು ಹೌದು ಹೌದು. ಎಕ್ಸಾಮ್ ಪಾಸ್ಔಟ್ ಆದರೆ ಮಾತ್ರ. ಹೌದು ಹೌದು.
ಇಲ್ಲಿ 1000 ನೋಟಿಫಿಕೇಶನ್ಸ್ ಆಯ್ತಂದ್ರೆ 4ರಿಂದ 5 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ 1000 ಪೋಸ್ಟಿಗೂ.
ಹಾಂ ಹ್ಮ್
ಹಂಗಂತಾದಾಗ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತಂದ್ರೆ ನೀವು ಹಂಗಾದ್ರೆ ಪ್ರತಿ ವರ್ಷ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅನ್ನೋದೊಂದು ಕಾನೂನು ತೊಗೊಂಬನ್ನಿ.
ಹ್ಮ್
ಈಗ ಸೆಂಟ್ರಲ್ ಗೌರ್ಮೆಂಟ್ RRB, SSB, ಈ ಥರ
ಹ್ಮ್
UPSC
banking exams, SSC exams ಎಲ್ಲಾನು ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗುತ್ತಲ್ಲ ಮೇಡಮ್.
code of conduct
ಸರ್ಕಾರಕ್ಕೆ ಇವ್ರು ಕೊಡ್ತಾ ಇರುವಂತಹ ಮನವಿ ಏನಪ್ಪಾ ಅಂದ್ರೆ, ಪಕ್ಕದ ಸ್ಟೇಟ್ಗಳಿಂದ ನೀವು ಡಾಕ್ಯುಮೆಂಟ್ಸ್ನ ತರಿಸ್ಕೊಳ್ತೀವಿ, ಅಲ್ಲೆಂಗಿದೆ ರೂಲ್ಸು ಹಂಗೆ ಇಲ್ಲೂ ಮಾಡ್ತೀವಿ, ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಕಾಲಹರಣ ಮಾಡ್ತಿದ್ದಾರೆ ಅಂತ.
ಅಲ್ಲ
ಮೇಡಮ್ ಇದು
ನಾವೇ ಡಾಕ್ಯುಮೆಂಟ್ಸ್ ಕೊಡ್ತಾ ಇದೀವಿ, ವೆರಿಫೈ ಮಾಡಿ ಈಗಲೇ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಯಾಕೆ ಆಗ್ತಾ ಇಲ್ಲ ನಿಮ್ಮ ಹತ್ರ ಅಂತ.
ಮೇಡಮ್, ಅವರು ಗೃಹ ಸಚಿವರು ಇದಾರಲ್ಲ, ಅವ್ರು 2 ವರ್ಷ ಆಯ್ತು ಇದನ್ನೇ ಹೇಳ್ತಾ ಇದ್ದಾರೆ.
ಓಕೆ, ಇದನ್ನೇ ಹೇಳ್ತಾ ಇದ್ದಾರೆ ಅಂತ.
ಪಕ್ಕದ ರಾಜ್ಯದಲ್ಲಿ ಇರ್ತೀವಿ, ಅದನ್ನ ಮಾಹಿತಿ ತರಿಸ್ಕೊತೀವಿ, ಮಾಡ್ತೀವಿ.
ಪಾಪ ರಾಜಕೀಯ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ,
ನಾವೇ
ಹ್ಞೂ ಹ್ಞೂ
ಪಾಪ ಅಭ್ಯರ್ಥಿಗಳ ಪರವಾಗಿ ನಿಲ್ಲಕ್ ಸಾಕಾಗ್ತಾ ಇಲ್ಲ ಜಾಗ.
ತಂದ್ಕೊಟ್ಟಿದ್ದೀವಿ ಮೇಡಮ್, ಪ್ರತಿಯೊಂದು ನಾವೇ ಸ್ಟೇಟ್ಮೆಂಟ್ ತಂದ್ಕೊಟ್ಟಿದೀವಿ, ಆದ್ರೂ ಅವ್ರು ಮಾಡ್ತಾ ಇಲ್ಲ.
ಓಕೆ, ಸೊ ತೆಲಂಗಾಣದ ಒಂದು ಎಕ್ಸಾಂಪಲ್ ಕೊಡ್ತಾ ಇದಾರಪ್ಪ. ಇಲ್ಲಿ ತೆಲಂಗಾಣದಲ್ಲಿ ಒಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮಿನಿಮಮ್ ಏಜ್ ಅಂದ್ರೆ 18 ವರ್ಷದಿಂದ 33 ವರ್ಷ, 30 ವರ್ಷ, 33 ವರ್ಷದ ತನಕ ಕೂಡ ಏಜ್ ಲಿಮಿಟ್ ಇದೆ. ಸೊ ಇದನ್ನೇ ನಾವು ಕೊಡ್ತೀವಿ, ಇದನ್ನ ನೋಡ್ಕೊಂಡಾದ್ರೂ ಇಂಪ್ಲಿಮೆಂಟ್ ಮಾಡಿ ಅಟ್ಲೀಸ್ಟ್ ಸಾಕಷ್ಟು ಜನ ವಿದ್ಯಾರ್ಥಿಗಳದ್ದು ಸಹಕಾರಿ ಆಗುತ್ತೆ ಅಂತ. ಇದ್ರ ಜೊತೆಗೆ ಲಕ್ಷ್ಮೀಕಾಂತ್ ಅವರು ನೀವು ಮಾತಾಡ್ತಾ ಇದ್ರಿ, ಬಟ್ ನಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತಿದ್ದಾರೆ ಕೆಲವರು. ಈಗ ಏಜ್ ಲಿಮಿಟ್ ಅನ್ನ ಜಾಸ್ತಿ ಮಾಡ್ಕೊಂಡು ಹೋದ್ರೆ, ಈಗ ಫಾರ್ ಎಕ್ಸಾಂಪಲ್ 42, 43 ಒಂದು ಕೆಟಗರಿಯಲ್ಲಿ ಅಷ್ಟು ಏಜ್ ಲಿಮಿಟ್ ಅಲ್ಲಿ ಎಕ್ಸಾಮ್ ಅನ್ನ ಪಾಸ್ಔಟ್ ಆಗ್ತಾರೆ, ಅವ್ರಿಗೊಂದು ಹುದ್ದೆ ಸಿಗುತ್ತೆ, ಅಲ್ಲಿ ಪ್ರೊಫೆಷನರಿ ಪೀರಿಯಡ್ ಅಂತ ಇರುತ್ತೆ, 2-3 ವರ್ಷ ಅದ್ರಲ್ಲಿ ಕಳೆದ್ ಬಿಡ್ತಾರೆ. ಸರ್ಕಾರಿ ಹುದ್ದೆಯಲ್ಲಿ ಒಬ್ಬ ಮನುಷ್ಯ ಇರೋದು ಮೋಸ್ಟ್ಲಿ ನನ್ನ ಪ್ರಕಾರ 60 ವರ್ಷದ ತನಕನ
ಹೌದು, 60
60 ವರ್ಷ ಅಷ್ಟೇ.
ಲಿಮಿಟ್ ಇರೋದು.
ವರ್ಷ
ಹೌದು,
10-15 ವರ್ಷ ವಯಸ್ಸಾದವ್ರನ್ನ ಇಟ್ಕೊಂಡು 10-15 ವರ್ಷದಲ್ಲಿ ಏನ್ ಕೆಲಸ ಮಾಡಕ್ಕಾಗತ್ತೆ? ಆ ವಯೋಮಿತಿಯನ್ನ ಜಾಸ್ತಿ ಮಾಡಿದ್ರೆ ಎಫೆಕ್ಟ್ ಆಗುತ್ತಲ್ವಾ? ಈ ಪ್ರಶ್ನೆ ಮಾಡ್ತಿದ್ದಾರೆ ಕೆಲವರು.
ಯಾವುದು ಎಫೆಕ್ಟ್ ಇಲ್ಲ ಮೇಡಮ್, ಯಾವುದು ಎಫೆಕ್ಟ್ ಇಲ್ಲ ಮೇಡಮ್. ಆ ವ್ಯಕ್ತಿ ಸರ್ಕಾರಿ ಹುದ್ದೆಯನ್ನು ಪಡಿಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟಿರ್ತಾನೆ.
ಹ್ಮ್
ಇಲ್ಲಿವರೆಗೆ ಬರಬೇಕಂದ್ರೆ ಆ ವ್ಯಕ್ತಿಗೆ ಏನು ಅನುಭವಿಸ್ಬೇಕಲ್ಲ ಜೀವನದಲ್ಲಿ, ಎಲ್ಲ ಕಷ್ಟಗಳನ್ನು ಅನುಭವಿಸಿರ್ತಾನೆ.
ಹ್ಮ್
ಅಲ್ಲಿ ಏನು ಆ ವ್ಯಕ್ತಿ ಮಾನವ ಸಂಪನ್ಮೂಲ ಬಳಕೆ ಆಗಲಿಕ್ಕೆ ಯಾವುದೇ ರೀತಿ ಅಡ್ಡಿಗಳು ಬರೋದೇ ಇಲ್ಲ ಮೇಡಮ್.
ಹ್ಮ್
ಅದು ಯಾವುದು ನಾವು ಅದನ್ನ ಅಲ್ಲಿಗೆ ಹೇಳ್ಬೇಕಾಗತ್ತೆ.
ಮೇಡಮ್.
ಹಾ ಹಾ ಹಾ
ಇನ್ನೊಂದು ವಿಚಾರ ಅಂತಂದ್ರೆ, ಈಗ ಪೊಲಿಟಿಕಲಿ ಒಬ್ಬ ರಾಜಕೀಯ ವ್ಯಕ್ತಿ MLA ಆಗ್ಬೇಕಂತಂದ್ರೆ ಅವನು ಸಾಯೋದಿನ್ನೇ ನಾಳೆ ಸಾಯ್ತಾ ಇದ್ದಾನೆ ಅಂತಂದ್ರೆ 100 ವರ್ಷ ಆದ್ರೂ ಕಂಟೆಸ್ಟ್ ಮಾಡಿ ಇವ್ರು ಎಲೆಕ್ಷನ್ ಗೆಲ್ತಾರೆ ಅಂತಂದ್ರೆ
ಅವ್ರಿಗೆ ಅರ್ಹತೆ ಮಾಡಲಿ ಮೇಡಮ್.
ಅದಕ್ಕೆ ಏಜ್ ಲಿಮಿಟ್ ಇಲ್ಲ ಅಂತ ಅವರೇ ಹೇಳ್ತಾರೆ.
ಅವ್ರಿಗೆ ಅರ್ಹತೆ ಇದೆ ಅಂತಂದ್ರೆ ಇವ್ರಿಗೆ ಯಾಕೆ ಇರಬಾರ್ದು ಮೇಡಮ್?
ಹೌದು, ಎಕ್ಸಾಕ್ಟ್ಲಿ, ವ್ಯಾಲಿಡ್ ಪ್ರಶ್ನೆ ಇದು.
ಅಲ್ಲ, ಅವ್ರೇನು ಪ್ರಿಪ್ರೇಷನ್
ರಾಜಕೀಯ ವ್ಯಕ್ತಿಗಳಿಗೆ ಇಲ್ಲದೆ ಇರುವಂತಹ ವಯೋಮಿತಿ ಅಭ್ಯರ್ಥಿಗಳಿಗೆ ಯಾಕೆ ನೀವು ಇಷ್ಟೊಂದು ಇದು ಮಾಡ್ತಾ ಇದ್ದೀರಿ ಅಂತ. ಪಾಪ ಒಂದ್ಸಾರಿಗೆ ಎಕ್ಸಾಮ್ ಪಾಸ್ ಔಟ್ ಮಾಡಕ್ ಆಗಲ್ಲ ಅಲ್ವಾ?
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಮೇಡಮ್
ಕಷ್ಟ ಪಡ್ತೀರಾ ಅಲ್ವಾ? ಒಂದ್ಸಾರಿಗೆ ಆಗಲ್ಲ.
ಮೇಡಮ್ 00 ಸಮಥಿಂಗ್ ಅಲ್ಲೆಲ್ಲ ಹೋಗ್ಬಿಡ್ತಾರೆ
ಮೇಡಮ್ ಮೇಡಮ್ ಮೇಡಮ್,
ಹೋಗ್ಬಿಡ್ತಾರೆ.
ಪಾಯಿಂಟ್ ನಮ್ಮದೇ ಮೇಡಮ್,
ನನಗೆ
ಹಾ
ಇವ್ರಿಗೆ ಏನು
ಒಂದು ಮಾರ್ಕ್ಸಿಂದ ಹೋಗಿ.
0.2.5 ಎಲ್ಲ ಹೋಗ್ತಿದೆ.
ಕಷ್ಟ?
ಹಾ ಹ್ಮ್ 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 ಇಲ್ಲ.
5 ವರ್ಷ ಮಾಡ್ಲಿಕ್ಕೆ ಇವ್ರಿಗೇನು ಕಷ್ಟ ಹೇಳಿ? ಇವ್ರಿಗೆ ಏನಾದ್ರು ಇವ್ರ ಮನೆಯಿಂದ ತಂದು ಕೊಡ್ತಾರ?
ಅಲ್ಲ, ನಿಮ್ಗೆ ಏನಾದ್ರು ಡೌಟ್ ಇದೆಯಾ ಒಳೊಳಗೆ ಡೀಲ್ ಆಗ್ಬಿಡುತ್ತೆ, ಈ ದುಡ್ಡು ಕೊಟ್ಟೆಲ್ಲ ಸರ್ಕಾರಿ ಹುದ್ದೆ ಪಡ್ಕೊಳ್ತಾರೆ, ಪ್ರಭಾವಿಗಳ ವ್ಯಕ್ತಿಗೆ ಅದು ಸಿಕ್ಬಿಡುತ್ತೆ, ಆ ರೀತಿ ಎಲ್ಲ ಇದೆಯಪ್ಪ ಪಾಪ?
ಒಂದು ಈ ಅಭ್ಯರ್ಥಿಗಳ ಒಂದು
ಮೇಡಮ್ ಅದು ಸಾಕಷ್ಟಿದೆ ಮೇಡಮ್.
ಅವೆಲ್ಲ
ಹೇಳ್ತೀನಿ, ಮಿನಿಸ್ಟರ್ಸ್
ಹಾ ಹಾ
ಅದೆಲ್ಲ ತುಂಬ ಇದೆ.
ಲೆವೆಲ್ಗೆ, MLA ಲೆವೆಲ್ಗೆ ಬಿಸ್ನೆಸ್ ಮ್ಯಾನು ಮಧ್ಯವರ್ತಿಗಳು ಇದ್ದಾರೆ ಮೇಡಮ್.
ಹಾ ಹಾ
ಯಾರು ದುಡ್ಡಿದ್ದಾರೆ ಅವ್ರು ಆಲ್ರೆಡಿ ನೌಕರಿ ಕೆಲಸ ಮಾಡ್ತಾರೆ, ಗ್ರೂಪ್ ಎ ಗ್ರೂಪ್ B exams, ಅವ್ರ ಅಪ್ಪ ಅಮ್ಮ ಯಾರು ಕೆಲಸದಲ್ಲಿದ್ದಾರೆ, ಇಂಥವ್ರನ್ನ ಟಾರ್ಗೆಟ್ ಮಾಡಿ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹಾ
ಅದಕ್ಕೋಸ್ಕರ ಇವರು ಈ ಥರ ಮಾಡ್ತಾ ಇದ್ದಾರೆ. ಇದು ಒಂದು ಇರುತ್ತೆ ಮೇಡಮ್, ಇಲ್ಲ ಅಂತ ಅಲ್ಲ.
ಹಾ ಹಾ
ಬಟ್ ಆದರೆ ಇಲ್ಲಿ ಬಡವರು ಕೇಳ್ತಾ ಇರೋದು, ಯಾರು ಶ್ರೀಮಂತರು ಕೇಳ್ತಾ ಇಲ್ಲ ಮೇಡಮ್.
ಶ್ರೀಮಂತರಲ್ಲ.
ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ ಯಾರು ಶ್ರೀಮಂತರು ಕೇಳ್ತಾ ಇಲ್ಲ ಮೇಡಮ್.
ಹೌದು
ಯಾಕೆ ಯಾರು ಒಂದೆರಡು ವರ್ಷ ಇಲ್ಲಿ ಮ್ಯಾಕ್ಸಿಮಮ್ ಒಂದು 5 ವರ್ಷ ಪ್ರಯತ್ನ ಪಡ್ತಾರೆ, ಅವ್ರು ಮನೆ ವಾಪಸ್ ಬೇರೆ ಯಾವ್ದಾದ್ರು ಜಾಬ್ ಮಾಡ್ತಾರೆ.
ಹೌದು ಹೌದು
ಬಡವರು, ನಾನು ಇವತ್ತು ಬೆಳಗ್ಗೆ ಒಬ್ರು ಕಾಲ್ ಮಾಡಿದ್ದೆ ಮ್ಯಾಮ್, ಹುಡುಗ ಅವ್ರ ಅಪ್ಪ ಅಮ್ಮ ಇಬ್ರು ತೀರ್ಕೊಂಡಿದಾರಂತೆ, ಅವ್ನು ಆಟೋ ಓಡಿಸ್ತಾ ಇದ್ದಂತೆ, ವಯೋಮಿತಿ ಜಾಸ್ತಿ ಮಾಡಿದ್ರೆ ನನಗೊಂದು ಅವಕಾಶ ಸಿಗುತ್ತೆ ಸರ್.
ಹ್ಮ್ ಹಾ ಹ್ಮ್
ಈಗ ಮೊನ್ನೆ ಮುಗ್ದಿತ್ತು ಸರ್, ನಾನು ಲಾಸ್ಟ್ 3 ವರ್ಷ 4 ವರ್ಷ 5 ವರ್ಷದಿಂದ ಯಾವುದೂ ನೋಟಿಫಿಕೇಶನ್ಸ್ ಆಗಿಲ್ಲ, ನನಗೆ 5 ವರ್ಷ ವಯೋಮಿತಿ ಮಾಡಿದ್ರೆ ನನಗೊಂದು ಅವಕಾಶ ಸಿಗುತ್ತೆ ಸರ್ ಅಂತ ಇಷ್ಟು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಮೇಡಮ್.
ಓ ಹಾ ಹಾ
ಅಂದರೆ ಪಾಪ ಹೆಣ್ಮಕ್ಳು ಅವ್ರು ನಿಮಗೆ ಒಂದು ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡ್ದಲ್ಲಿ ನೋಡಿರ್ಬೇಕು ಮ್ಯಾಮ್.
ಹ್ಮ್ ಹ್ಮ್
ನಾನು ಇನ್ನೂ ಹೆಣ್ಮಗು, ಒಂದು ಹೆಣ್ಮಗು ಬಡ ಅಭ್ಯರ್ಥಿ, ನನಗೆ ಮದುವೆ ಆಗಿಲ್ಲ ಇನ್ನೂ, ನನಗೆ ಒಂದು ಅವಕಾಶ ಮಾಡಿಕೊಡಿ PC madam.
ಹ್ಮ್ ಹ್ಮ್
ಅವರೆಲ್ಲ IAS exam ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇಲ್ಲ ಅವರು.
ಹಾ ಹೌದು
PC ಎಕ್ಸಾಮ್ಸ್ಗೆ 2013ರಲ್ಲಿ ವಯೋಮಿತಿನ ಇದು UPSC ಎಕ್ಸಾಮ್ಸೇ ಅಟೆಂಪ್ಟ್ಸ್ ಕೊಟ್ಟಿದೆ ಮೇಡಮ್, because of CSAT ಇಂದ.
ಹ್ಮ್ ಹ್ಮ್ ಹ್ಮ್
CSAT ಅವಾಗ ಟಫ್, ಅವಾಗ ತಾನೇ 2011ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ ಇಮಿಡಿಯೇಟ್ 2-3 ವರ್ಷ ಒಂದು ಅಟೆಂಪ್ಟ್ ಕೊಟ್ಟಿದ್ದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಮೇಡಮ್.
ಹೌದು ಹ್ಮ್
UPSCನೇ ಅಟೆಂಪ್ಟ್ ಎಕ್ಸ್ಟ್ರಾ ಕೊಡ್ತಾರಂತಂದ್ರೆ ಅದು ಏನು ಕೋವಿಡ್ ಇರಲಿಲ್ಲ, ಏನು ಇರಲಿಲ್ಲ ಮೇಡಮ್ ಅವಾಗ.
ಹ್ಮ್ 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 ಹ್ಮ್
ಅಂಥ ಟೈಮಲ್ಲಿ UPSC ಪರಿಗಣನೆ ಮಾಡಿದೆ ಅಂತಂದ್ರೆ ಈ ಸ್ಟೇಟ್ ಏನಿಲ್ಲ ಮೇಡಮ್.
ಹ್ಮ್
ಇದು ಅವ್ರು ಕೇಳ್ತಾ ಇರೋದು PC PSIಗೆ, ಅದು ಗ್ರೂಪ್ ಸಿ ಮತ್ತು.
ಹ್ಮ್ ಎಕ್ಸಾಕ್ಟ್ಲಿ. ಕಾಂತಕುಮಾರ್ ಅವ್ರು ಹೇಳೋ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ನಾನು ನೋಡಿರೋ ಪ್ರಕಾರ ನಮ್ಮ ಅಕ್ಕಪಕ್ಕ, ನಾವು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಮ್ಮ ಅಕ್ಕಪಕ್ಕ ಊರಲ್ಲಿ ನಮ್ಮ ಅಕ್ಕಪಕ್ಕ ಇರುವಂಥ ಜನರ ಅಟ್ಲೀಸ್ಟ್ ಒಂದು PC ಹುದ್ದೆ ಸಿಕ್ಕರೆ ಸಾಕಪ್ಪ ಅಂತ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಹೇಳ್ಕೊಳ್ಳುವಂಥ ಸೌಲಭ್ಯಗಳಿರಲ್ಲ, ಓದ್ಸೋಕೆ ದುಡ್ಡಿರಲ್ಲ, ಬಡತನ. ಆ ಬಡತನದಲ್ಲೇ ತಮ್ಮ ತಂದೆ ತಾಯಿಯನ್ನ ತನ್ನ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ಸರ್ಕಾರಿ ಹುದ್ದೆ ಸಿಕ್ಬಿಡ್ಲಪ್ಪ, ಅದಕ್ಕೆ ಕಷ್ಟಪಡೋಣ, ಅದಕ್ಕೆ ಕಷ್ಟಪಟ್ಟು ಓದೋಣ ಅಂತ. ಓದಿದ್ದೇನೋ ಆಯ್ತು, ಎಕ್ಸಾಮ್ ಬರೆಯೋದಕ್ಕೆ ಸಿದ್ಧರಾಗಿದ್ದೀವಿ, ಆದ್ರೆ ವಯೋಮಿತಿ ಅಡ್ಡಿ ಬರ್ತಾ ಇದೆಯಲ್ಲ, ಹೆಂಗಪ್ಪ ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದು ಅಂತ ಎಷ್ಟು.